ತುಂಬಾ ಅದ್ಭುತವಾಗಿ ಆಗ್ತಿದೆ ನಿಮ್ಮ ನೇತೃತ್ವದಲ್ಲಿ.
ಅಯ್ಯೋ, ಧನ್ಯವಾದಗಳು.
ನಿನ್ನೆ ಮೊನ್ನೆ ಮೊದಲಿನ ನೇತೃತ್ವದಲ್ಲಿ ಈ ವೀಕ್ ಡೇಸ್ ಅದು ಕೂಡ ಒಳ್ಳೆ ರಿಯಾಕ್ಷನ್ ಬರ್ತದೆ
ವಾರ ವಾರ ದಿವಸ ದಿವಸಕ್ಕೆ ತುಂಬ ಅಪ್ರಿಸಿಯೇಷನ್ ಬರ್ತಾ ಇದೆ, ತುಂಬ ಚೆನ್ನಾಗಿ ಬರ್ತಾ ಇದೆ. ಎಲ್ಲ ಆಡಿಯನ್ಸು, ನಮ್ಮ ಎಲ್ಲ ಫಿಲ್ಮ್ ಮೇಕರ್ಸು ಎಲ್ಲರೂ ಯಾವ ಥರ ಹೇಳ್ತಾ ಇದ್ದಾರೆ ಅಂದರೆ, ಸರ್ ಈ ವರ್ಷ ಅದ್ಭುತವಾಗಿ ಆಗ್ತಾ ಇದೆ, ನಮಗೆಲ್ಲ ಖುಷಿ ಖುಷಿ ಆಗ್ತಾ ಇದೆ, ಈ ಥರ ಬರುವ ವರ್ಷ ಇನ್ನೂ ತುಂಬ ಚೆನ್ನಾಗಿ ಮಾಡಿ ಅನ್ನೋ ಒಂದು ಪ್ರಶಂಸೆ.
ಸರ್. ಇದ್ರ ಜೊತೆಗೆ ಒಂದಿಷ್ಟು ಮೊನ್ನೆಯಿಂದ ಅಪಸ್ವರಗಳು ನೀವು ಕೇಳ್ತಾ ಬರ್ತಾ ಇದ್ದಾರೆ.
ಹಾಂ, ಎಲ್ಲ ಆಯ್ತಲ್ಲ, ನಿನ್ನೆ ಎಲ್ರಿಗೂ ಆನ್ಸರ್ ಮಾಡಿದ್ದೀನಿ
ಹೌದು, ನಿನ್ನೆ ಆಯ್ತು. ಬಟ್ ಇವತ್ತು ಆ, ಚಂದ್ರಚೂಡ್ ಅವರು ಸುದೀಪ್ ಅವರ ಮ್ಯಾನೇಜರ್ ಮೇಲೆ ಒಂದು live ಬಂದಿದ್ದಾರೆ
ಸರ್. ನಾನು ಎಲ್ರಿಗೂ ಆನ್ಸರ್ ಮಾಡಿದ್ದೀನಿ. ನೀವು ಯಾರ್ಯಾರೋ ಕೇಳಿದಾಗೆಲ್ಲ ನಾನು ಎಲ್ರಿಗೂ ಆನ್ಸರ್ ಮಾಡ್ಕೊ ಕುಂತ್ಕೊಳ್ಳೋಕ್ಕಾಗಲ್ಲ
ಸರ್. ಅವ್ರಿಗೆ ಆಹ್ವಾನನೇ ಕೊಟ್ಟಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ
ಸುದೀಪ್ ಸರ್ಗೆ ಆಹ್ವಾನ ಹೋಗಿಲ್ಲ.
ಸರ್. ಕೆಲವ್ರಿಗೆ ಕೆಲವ್ರಿಗೆ ಹೋಗಿಲ್ಲದೆ ಇರಬಹುದು, ಅಥವಾ ಕೆಲವರಿಗೆ ಮಿಸ್ ಆಗಿರಬಹುದು, ಕೆಲವರಿಗೆ ಕಳಿಸಿದ್ದು ಪೋಸ್ಟಲ್ಲಿ ಲೇಟ್ ಆಗಿರ್ಬೋದು, ಅಥವಾ ಲೇಟ್ ಆಗಿಲ್ಲದೆ ಇರ್ಬೋದು, ಪೋಸ್ಟ್ ಹೋಗಿನೂ ವಾಪಸ್ ಬಂದಿರ್ಬೋದು. ಕೆಲವರಿಗೆ ನಾನು ನಿನ್ನೆಲ್ಲ ಲಿಸ್ಟೆಲ್ಲ ನಿಮ್ಗೆ ಕೊಟ್ಟು ಎಲ್ರಿಗೂ ತಲುಪಿಸಿದ್ದೀವಿ. ಬಂದು ಪರ್ಟಿಕ್ಯುಲರಾಗಿ ಒಬ್ರಿಗೆ ಬಂದಿಲ್ಲ ಅಂದಾಗ ಅದನ್ನು ದೊಡ್ಡದು ಮಾಡೋದು ವಿಷಯ ಅಲ್ಲ. Thank you
ಅಲ್ಲ, ನೀವು ಕೊಟ್ಟಿದ್ರಲ್ಲ ಆ ಲಿಸ್ಟ್ ಅಲ್ಲಿ ಸುದೀಪ್ ಸರ್ ಹೆಸರು
sir. Sir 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 ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಸರ್ ಒಂದು ನಿಮಿಷ ಸರ್.
ಸರ್.
ಅದರಲ್ಲಿ ಇದೆಯಾ?
ಎಲ್ರಿಗೂ ಏನಾಗುತ್ತೆ, ಜನರಲ್ ಆಗಿ ಎಲ್ರಿಗೂ ಕಳಿಸಿರ್ತೀವಿ ನೋಡಿ. ಒಂದು ಕರೆಕ್ಟಾಗಿ ನೀವು ಇದನ್ನು ಹಾಕೋದಾದ್ರೆ ನಾನು ಹೇಳ್ತೀನಿ. ಈಗ ದೊಡ್ಡ ದೊಡ್ಡ ಕಲಾವಿದರು ಬಂದಾಗ ಪ್ರೋಟೋಕಾಲ್ ಪ್ರಾಬ್ಲಮ್ ಆಗುತ್ತೆ. ಈಗ ಸುದೀಪ್ ಸರೇ ಬಂದರು, ದರ್ಶನ್ ಸರೇ ಬಂದರು ಅಲ್ವಾ, ಯಶ್ ಅವರೇ ಬಂದರು ಅಂದ್ಕೊಳ್ಳಿ, ಅವ್ರನ್ನೆಲ್ಲ ಹೆಂಗೆ ಮೇಂಟೈನ್ ಮಾಡಬೇಕಲ್ಲ. ಅಲ್ಲಿ ಅದು ವಿಧಾನಸೌಧ ಮುಂದೆ ಇರೋದು ಪ್ರೋಟೋಕಾಲ್. ಸಿ ಎಮ್ ಅವ್ರು ಬರೋ ತನಕ ಆ್ಯಕ್ಚುಲಿ ಯಾರನ್ನೂ ಸರಿಯಾಗಿ ಒಳಗೆ ಬರೋದಕ್ಕೆ ಕಷ್ಟ ಆಗ್ಬೋದು ಕೂಡ.
ಬಟ್ ನೀವು ಇದನ್ನ ಡಿ ಸಿ ಎಂ ಅವ್ರಿಗೆ ನೀವು ಇದನ್ನ ಗಮನಕ್ಕೆ ತರಬೇಕಾಗಿತ್ತಲ್ವಾ?
ಸರ್, ಅಂದ್ರೆ ಈಗ ಪ್ರೋಟೋಕಾಲ್, ಹ್ಮ್ ಹೌದು,
ನೀವು ಇದನ್ನ ಈಗ
ಯಾವ್ದು ಯಾವುದು
ಇದನ್ನ ಪ್ರೋಟೋಕಾಲ್
ಕಲಾವಿದರು ಬರಲ್ಲ ಅನ್ನೋದು ಆರೋಪ ಅವರ
ಈಗ ಅವರೆಲ್ಲ ಬಂದಿದ್ರಾ?
ಪ್ರೋಟೋಕಾಲ್ ಇಲ್ಲ ಅನ್ನೋ ವಿಚಾರ.
ಆರೋಪ ಇತ್ತು.
ಹಾಂ,
ಆದ್ರೆ ನೀವು ಇದನ್ನ ಈ ತರ ಬಂದ್ರೆ
ಪ್ರೋಟೋಕಾಲ್ ಸರ್ ಅಂದ್ರೆ
ಯಾವಾಗ ಯಾವ
ಪ್ರಾಬ್ಲಮ್ ಆಗುತ್ತೆ, ಪ್ರೋಟೋಕಾಲ್ ಇರುತ್ತೆ ಅನ್ನೋದನ್ನ ನೀವು ಡಿ ಸಿ ಎಂ ಅವ್ರಿಗೆ ಹೇಳ್ಬೇಕಾಗಿತ್ತು,
ಸರ್
ಯಾವಾಗ ಯಾವಾಗ
ಸರ್ ಇವಾಗ ನೀವು ಪ್ರೋಟೋಕಾಲ್ ಇದೆ, ಆಕ್ಟರ್ಸ್ ಯಾರು ಬಂದಿಲ್ಲ ಅಂತ ಹೇಳಿದಿರಾ.
ತಿಳಿಸ್ಬೇಕಾಗಿತ್ತು.
ಪ್ರೋಟೋಕಾಲ್ ಇರೋದ್ರಿಂದ ಕರೆಯಕ್ ಆಗಿಲ್ಲ ಅಂತ.
ನಾನು ಹೇಳಿದ್ದೀನ?
ಅಲ್ಲ, ಈ
ಕರಿಯೋಕ್ಕಾಗಿಲ್ಲ ಅಂತ ನಾನು ಹೇಳಿದ್ದೀನ?
ಪ್ರೋಟೋಕಾಲ್ ಇದೆ, ಕರೆಯಕ್ ನೀವೀಗ ಹೇಳಿದ್ದು ಅದೇ ಅಲ್ವಾ ಸರ್?
ಕರೆದಿದ್ದೀವಿ, ಜನರೆಲ್ಲ ಕರಿತೀವಿ. ಒಂದು ನಿಮಿಷ ನಾನು ಹೇಳೋದನ್ನ ಕೇಳಿಸ್ಕೊಳ್ಳಿ, ನೀವೇನೇನೋ ತಿರ್ಗ್ಸೋಕ್ಕೆಲ್ಲ ಹೇಳ್ಬೇಡಿ.
ಅದೇ ಸರ್. ಇಲ್ಲ ಸರ್.
ಎಲ್ರಿಗೂ ನಾವು ಪೋಸ್ಟಲ್ಲಿ ಕಳಿಸ್ತೀವಿ. ಪರ್ಸನಲಾಗಿ ಕರಿಬೇಕು ಅಂದರೆ ಅವ್ರನ್ನ ಒಬ್ಬರನ್ನೇ ಕರೆದಿರೋದು. ಪರ್ಸನಲ್ ಯಾರು ಸ್ಟೇಜ್ ಮೇಲೆ ಯಾರು ಇರ್ತಾರೋ ಅವ್ರನ್ನ ಪರ್ಟಿಕ್ಯುಲರ್ ಕಲಿ ಕರೀಲೇಬೇಕು ನಾವು. ಅದನ್ನು ಯಾರು ಕರೆದಿದ್ದೀವಿ? ನಮ್ಮ ಗೆಸ್ಟು ಯಾರು ಅಂದ್ಕೊಂಡಿದ್ವಿ? ಡಾಕ್ಟರ್ ಶಿವರಾಜ್ ಕುಮಾರ್. ಡಾಕ್ಟರ್ ಶಿವರಾಜ್ ಕುಮಾರ್ ಅವ್ರನ್ನ ವೇದಿಕೆ ಮೇಲೆ ಕರೀಲೇಬೇಕು. ಅವ್ರು ನಮ್ಮ ಗೆಸ್ಟು, ಅವ್ರಿಗೆ ಪರ್ಟಿಕ್ಯುಲರ್ ನಾವು ಕರಿತೀವಿ. ಮಿಕ್ಕಿದವ್ರಿಗೆಲ್ಲ ಪೋಸ್ಟಲ್ಲಿ ಹೋಗಿರುತ್ತೆ, ಕೆಲವರಿಗೆ ಹೇಳಿರ್ತೀವಿ, ಕೆಲವರಿಗೆ ಮಾತಾಡಿರ್ತೀವಿ, ಕೆಲವ್ರಿಗೆ ನಾನು ಹೋಗಿ ಕೊಟ್ಟಿರ್ತೀನಿ. ಹಾಂ, ಎನಿ ಎನಿ ಕನ್ಫ್ಯೂಷನ್?
ತುಂಬಾ ಅದ್ಭುತವಾಗಿ ಆಗ್ತಿದೆ ನಿಮ್ಮ ನೇತೃತ್ವದಲ್ಲಿ.
ಅಯ್ಯೋ, ಧನ್ಯವಾದಗಳು.
ನಿನ್ನೆ ಮೊನ್ನೆ ಮೊದಲಿನ ನೇತೃತ್ವದಲ್ಲಿ ಈ ವೀಕ್ ಡೇಸ್ ಅದು ಕೂಡ ಒಳ್ಳೆ ರಿಯಾಕ್ಷನ್ ಬರ್ತದೆ
ವಾರ ವಾರ ದಿವಸ ದಿವಸಕ್ಕೆ ತುಂಬ ಅಪ್ರಿಸಿಯೇಷನ್ ಬರ್ತಾ ಇದೆ, ತುಂಬ ಚೆನ್ನಾಗಿ ಬರ್ತಾ ಇದೆ. ಎಲ್ಲ ಆಡಿಯನ್ಸು, ನಮ್ಮ ಎಲ್ಲ ಫಿಲ್ಮ್ ಮೇಕರ್ಸು ಎಲ್ಲರೂ ಯಾವ ಥರ ಹೇಳ್ತಾ ಇದ್ದಾರೆ ಅಂದರೆ, ಸರ್ ಈ ವರ್ಷ ಅದ್ಭುತವಾಗಿ ಆಗ್ತಾ ಇದೆ, ನಮಗೆಲ್ಲ ಖುಷಿ ಖುಷಿ ಆಗ್ತಾ ಇದೆ, ಈ ಥರ ಬರುವ ವರ್ಷ ಇನ್ನೂ ತುಂಬ ಚೆನ್ನಾಗಿ ಮಾಡಿ ಅನ್ನೋ ಒಂದು ಪ್ರಶಂಸೆ.
ಸರ್. ಇದ್ರ ಜೊತೆಗೆ ಒಂದಿಷ್ಟು ಮೊನ್ನೆಯಿಂದ ಅಪಸ್ವರಗಳು ನೀವು ಕೇಳ್ತಾ ಬರ್ತಾ ಇದ್ದಾರೆ.
ಹಾಂ, ಎಲ್ಲ ಆಯ್ತಲ್ಲ, ನಿನ್ನೆ ಎಲ್ರಿಗೂ ಆನ್ಸರ್ ಮಾಡಿದ್ದೀನಿ
ಹೌದು, ನಿನ್ನೆ ಆಯ್ತು. ಬಟ್ ಇವತ್ತು ಆ, ಚಂದ್ರಚೂಡ್ ಅವರು ಸುದೀಪ್ ಅವರ ಮ್ಯಾನೇಜರ್ ಮೇಲೆ ಒಂದು live ಬಂದಿದ್ದಾರೆ
ಸರ್. ನಾನು ಎಲ್ರಿಗೂ ಆನ್ಸರ್ ಮಾಡಿದ್ದೀನಿ. ನೀವು ಯಾರ್ಯಾರೋ ಕೇಳಿದಾಗೆಲ್ಲ ನಾನು ಎಲ್ರಿಗೂ ಆನ್ಸರ್ ಮಾಡ್ಕೊ ಕುಂತ್ಕೊಳ್ಳೋಕ್ಕಾಗಲ್ಲ
ಸರ್. ಅವ್ರಿಗೆ ಆಹ್ವಾನನೇ ಕೊಟ್ಟಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ.
ಸರ್, ಕೆಲವ್ರಿಗೆ ಕೆಲವ್ರಿಗೆ ಹೋಗಿಲ್ಲದೆ ಇರಬಹುದು ಅಥವಾ ಕೆಲವರಿಗೆ ಮಿಸ್ ಆಗಿರಬಹುದು, ಕೆಲವರಿಗೆ ಕಳಿಸಿದ್ದು ಪೋಸ್ಟಲ್ಲಿ ಲೇಟ್ ಆಗಿರ್ಬೋದು ಅಥವಾ ಲೇಟ್ ಆಗಿಲ್ಲದೆ ಇರ್ಬೋದು, ಪೋಸ್ಟ್ ಹೋಗಿನೂ ವಾಪಸ್ ಬಂದಿರ್ಬೋದು. ಕೆಲವರಿಗೆ ನಾನು ನಿನ್ನೆಲ್ಲ ಲಿಸ್ಟೆಲ್ಲ ನಿಮ್ಗೆ ಕೊಟ್ಟು ಎಲ್ರಿಗೂ ತಲುಪಿಸಿದ್ದೀವಿ. ಬಂದು ಪರ್ಟಿಕ್ಯುಲರಾಗಿ ಒಬ್ರಿಗೆ ಬಂದಿಲ್ಲ ಅಂದಾಗ ಅದನ್ನು ದೊಡ್ಡದು ಮಾಡೋದು ವಿಷಯ ಅಲ್ಲ. Thank you
ನೀವು ಕೊಟ್ಟಿದ್ರಲ್ಲ ಆ ಲಿಸ್ಟ್ ಅಲ್ಲಿ ಸುದೀಪ್ ಸರ್ ಹೆಸರು
Sir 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 ಒಂದು ನಿಮಿಷ ಸರ್, ಸರ್ ಒಂದು ನಿಮಿಷ ಸರ್, ಸರ್ ಒಂದು ನಿಮಿಷ ಸರ್.
ಸರ್.
ಅದರಲ್ಲಿ ಇದೆಯಾ?
ಎಲ್ರಿಗೂ ಏನಾಗುತ್ತೆ, ಜನರಲ್ ಆಗಿ ಎಲ್ರಿಗೂ ಕಳಿಸಿರ್ತೀವಿ ನೋಡಿ. ಒಂದು ಕರೆಕ್ಟಾಗಿ ನೀವು ಇದನ್ನು ಹಾಕೋದಾದ್ರೆ ನಾನು ಹೇಳ್ತೀನಿ.
ಹ್ಮ್
ಈಗ ದೊಡ್ಡ ದೊಡ್ಡ ಕಲಾವಿದರು ಬಂದಾಗ ಪ್ರೋಟೋಕಾಲ್ ಪ್ರಾಬ್ಲಮ್ ಆಗುತ್ತೆ. ಈಗ ಸುದೀಪ್ ಸರೇ ಬಂದರು, ದರ್ಶನ್ ಸರೇ ಬಂದರು ಅಲ್ವಾ, ಯಶ್ ಅವರೇ ಬಂದರು ಅಂದ್ಕೊಳ್ಳಿ, ಅವ್ರನ್ನೆಲ್ಲ ಹೆಂಗೆ ಮೇಂಟೈನ್ ಮಾಡಬೇಕಲ್ಲ. ಅಲ್ಲಿ ಅದು ವಿಧಾನಸೌಧ ಮುಂದೆ ಇರೋದು ಪ್ರೋಟೋಕಾಲ್. ಸಿ ಎಮ್ ಅವ್ರು ಬರೋ ತನಕ ಆ್ಯಕ್ಚುಲಿ ಯಾರನ್ನೂ ಸರಿಯಾಗಿ ಒಳಗೆ ಬರೋದಕ್ಕೆ ಕಷ್ಟ ಆಗ್ಬೋದು ಕೂಡ.
ಬಟ್ ನೀವು ಇದನ್ನ ಡಿ ಸಿ ಎಂ ಅವ್ರಿಗೆ ನೀವು ಇದನ್ನ ಗಮನಕ್ಕೆ ತರಬೇಕಾಗಿತ್ತಲ್ವಾ?
ಸರ್, ಅಂದ್ರೆ ಈಗ ಪ್ರೋಟೋಕಾಲ್, ಹ್ಮ್ ಹೌದು,
ನೀವು ಇದನ್ನ
ಯಾವ್ದು ಯಾವುದು
ಇದನ್ನ ಪ್ರೋಟೋಕಾಲ್
ಈಗ ಕಲಾವಿದರು ಬರಲ್ಲ ಅನ್ನೋದು ಆರೋಪ ಅವರ ಆರೋಪ
ಈಗ ಅವರೆಲ್ಲ ಬಂದಿದ್ರಾ?
ವಿಚಾರ
ಇತ್ತು.
ಹಾಂ,
ಆದ್ರೆ ನೀವು ಇದನ್ನ ಈ ತರ ಬಂದ್ರೆ
ಪ್ರೋಟೋಕಾಲ್ ತಪ್ಪೆ
ಯಾವಾಗ ಯಾವ
ಪ್ರಾಬ್ಲಮ್ ಆಗುತ್ತೆ, ಪ್ರೋಟೋಕಾಲ್ ಇರುತ್ತೆ ಅನ್ನೋದನ್ನ ಡಿ ಸಿ ಎಂ ಅವ್ರಿಗೆ ಹೇಳ್ಬೇಕಾಗಿತ್ತು,
ಸರ್.
ಯಾವಾಗ ಯಾವಾಗ
ಸರ್, ಇವಾಗ ನೀವು ಪ್ರೋಟೋಕಾಲ್ ಇದೆ, ಆಕ್ಟರ್ಸ್ ಯಾರು ಬಂದಿಲ್ಲ ಅಂತ ಹೇಳಿದಿರಾ.
ತಿಳಿಸ್ಬೇಕಾಗಿತ್ತು.
ಪ್ರೋಟೋಕಾಲ್ ಇರೋದ್ರಿಂದ ಕರೆಯಕ್ಕಾಗಿಲ್ಲ ಅಂತ.
ನಾನು ಹೇಳಿದ್ದೀನ?
ಅಲ್ಲ, ಈ
ಕರಿಯೋಕ್ಕಾಗಿಲ್ಲ ಅಂತ ನಾನು ಹೇಳಿದ್ದೀನ?
ಪ್ರೋಟೋಕಾಲ್ ಇದೆ, ಕರೆಯಕ್ ನೀವೀಗ ಹೇಳಿದ್ದು ಅದೇ ಅಲ್ಲ ಸರ್?
ಕರೆದಿದ್ದೀವಿ, ಜನರೆಲ್ಲ ಕರಿತೀವಿ. ಒಂದು ನಿಮಿಷ ನಾನು ಹೇಳೋದನ್ನ ಕೇಳಿಸ್ಕೊಳ್ಳಿ, ನೀವೇನೇನೋ ತಿರ್ಗ್ಸೋಕ್ಕೆಲ್ಲ ಹೇಳ್ಬೇಡಿ.
ಅದೇ ಸರ್. ಇಲ್ಲ ಸರ್.
ಎಲ್ರಿಗೂ ನಾವು ಪೋಸ್ಟಲ್ಲಿ ಕಳಿಸ್ತೀವಿ. ಪರ್ಸನಲಾಗಿ ಕರಿಬೇಕು ಅಂದರೆ ಅವ್ರನ್ನ ಒಬ್ಬರನ್ನೇ ಕರೆದಿರೋದು. ಪರ್ಸನಲ್ ಯಾರು ಸ್ಟೇಜ್ ಮೇಲೆ ಯಾರು ಇರ್ತಾರೋ ಅವ್ರನ್ನ ಪರ್ಟಿಕ್ಯುಲರ್ ಕಲಿ ಕರೀಲೇಬೇಕು ನಾವು. ಅದನ್ನು ಯಾರು ಕರೆದಿದ್ದೀವಿ? ನಮ್ಮ ಗೆಸ್ಟು ಯಾರು ಅಂದ್ಕೊಂಡಿದ್ವಿ? ಡಾಕ್ಟರ್ ಶಿವರಾಜ್ ಕುಮಾರ್. ಡಾಕ್ಟರ್ ಶಿವರಾಜ್ ಕುಮಾರ್ ಅವ್ರನ್ನ ವೇದಿಕೆ ಮೇಲೆ ಕರೀಲೇಬೇಕು. ಅವ್ರು ನಮ್ಮ ಗೆಸ್ಟು, ಅವ್ರಿಗೆ ಪರ್ಟಿಕ್ಯುಲರ್ ನಾವು ಕರಿತೀವಿ. ಮಿಕ್ಕಿದವ್ರಿಗೆಲ್ಲ ಪರ್ಸನಲ್ ಹೋಗಿರುತ್ತೆ, ಕೆಲವರಿಗೆ ಹೇಳಿರ್ತೀವಿ, ಕೆಲವರಿಗೆ ಮಾತಾಡಿರ್ತೀವಿ, ಕೆಲವ್ರಿಗೆ ನಾನು ಹೋಗಿ ಕೊಟ್ಟಿರ್ತೀನಿ. Any any confusion?
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.